ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ನೀವು ಸೈಬರ್ ವಂಚಕರಿಂದ ಸುರಕ್ಷಿತವಾಗಿರಬೇಕೆ? ಹಾಗಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಯಾವುದೇ ಅನಧಿಕೃತ ಆ್ಯಪ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತ ಜಾಹೀರಾತು ನಂಬಿ ಹೂಡಿಕೆ ಮಾಡಿ ಮೋಸ ಹೋಗದಿರಿ. ನಾವು ಪೊಲೀಸ್ ಅಧಿಕಾರಿ, ನಾವು ಸಿಬಿಐ ಅಧಿಕಾರಿ ಅಥವಾ ನಾವು ಇಡಿ ಅಧಿಕಾರಿ ಅಂತ ನಿಮ್ಗೆ ಯಾರೇ ಕರೆ ಮಾಡಿ ಅಥವಾ ವಿಡಿಯೋ ಕರೆ ಮಾಡಿ ನಿಮಗೆ ಹೆದರಿಸಿ ಬ್ಲಾಕ್ ಮೇಲ್ ಮಾಡಿ ಹಣ ವರ್ಗಾವಣೆ ಮಾಡಿ ಅಂದರೆ ಹಣ ವರ್ಗಾವಣೆ ಮಾಡಿ ಯಾವುದೇ ಕಾಲಕ್ಕೂ ಮೋಸ ಹೋಗದಿರಿ. ಆನ್ಲೈನ್ ಮುಖಾಂತರ ಇನ್ಸ್ಟಂಟ್ ಲೋನ್ ಆಪ್ ಬಳಸಿಕೊಂಡು ಯಾವುದೇ ಕಾಲಕ್ಕೂ ಲೋನ್ ಪಡೆಯದಿರಿ. ಅನಧಿಕೃತ ವೆಬ್ಸೈಟ್ ಅಥವಾ ಆಪ್ ನ ಬಳಸಿಕೊಂಡು ಯಾವುದೇ ಕಾಲಕ್ಕೂ ಆನ್ಲೈನ್ ಶಾಪಿಂಗ್ ಮಾಡದಿರಿ. ನಿಮ್ಮ ವಾಟ್ಸ್ಆಪ್ಗೆ 2 ಸ್ಟೆಪ್ ವೆರಿಫಿಕೇಶನ್ ಬಳಸಿ. ಸಾರ್ವಜನಿಕ ಅಥವಾ ಉಚಿತ ವೈಫೈ ಅನ್ನು ಬಳಸದಿರಿ. ಕಾಲ ಕಾಲಕ್ಕೆ ನಿಮ್ಮ ಮೊಬೈಲ್ ಸಾಫ್ಟ್ವೇರ್ ನ ಅಪ್ಡೇಟ್ ಮಾಡಿಕೊಳ್ಳಿ. ಫೋನ್ ಮುಖಾಂತರ ಅಥವಾ ಯಾವುದೇ ಅಪರಿಚಿತ ವ್ಯಕ್ತಿ ಜೊತೆ ನಿಮ್ಮ ವೈಯಕ್ತಿಕ ಮಾಹಿತಿ ಅಥವಾ ನಿಮ್ಮ ಬ್ಯಾಂಕ್ ಖಾತೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನು ಹಂಚಿಕೊಳ್ಳದಿರಿ. ನಿಮ್ಮ ಮೊಬೈಲ್ಗೆ ಅಥವಾ ನಿಮ್ಮ ಮೇಲ್ ಐಡಿಗೆ ಕಷ್ಟಕರವಾದ ಪಾಸ್ವರ್ಡ್ ಅನ್ನು ಬಳಸಿ ಮತ್ತು ಪಾಸ್ವರ್ಡ್ ಅನ್ನು ಕಾಲ ಕಾಲಕ್ಕೆ ಬದಲಾಯಿಸಿಕೊಳ್ಳಿ. ವಾಟ್ಸ್ಆಪ್ ಅಥವಾ ಬೇರೆ ಯಾವುದೇ ಆಪ್ ಮುಖಾಂತರ ಅನ್ನೋನ್ ನಂಬರ್ ಇಂದ ಬಂದಂತ ವಿಡಿಯೋ ಕರೆಗಳನ್ನ ಸ್ವೀಕರಿಸದಿರಿ. ನಿಮ್ಮ ವಾಟ್ಸ್ಆಪ್ ಗೆ ಬಂದಂತ ಯಾವುದೇ APK ಫೈಲ್ಗಳನ್ನ ಡೌನ್ಲೋಡ್ ಅಥವಾ ಕ್ಲಿಕ್ ಮಾಡದಿರಿ. ನಿಮ್ಮ ಅಕೌಂಟ್ ನ ಯಾವುದೇ ಕಮಿಷನ್ ಆಸೆಗೆ ಬಿದ್ದು ನಿಮ್ಮ ಅಕೌಂಟ್ ನ ಬೇರೆಯವರು ಕೊಟ್ಟು ಮೋಸ ಹೋಗದಿರಿ. ಯಾವುದೇ ಅಪರಿಚಿತ ವ್ಯಕ್ತಿಯಿಂದ ಆನ್ಲೈನ್ ಮುಖಾಂತರ ಹಣ ಸ್ವೀಕರಿಸುವಾಗಲಿ ಅಥವಾ ವರ್ಗಾವಣೆ ಮಾಡುವುದಾಗಿ ಮಾಡದಿರಿ. ಸೋಷಿಯಲ್ ಮೀಡಿಯಾದಲ್ಲಿ, ಎಸ್ಪೆಷಲಿ ಟೆಲಿಗ್ರಾಮ್ ದಲ್ಲಿ ವರ್ಕ್ ಫ್ರಮ್ ಹೋಮ್ ಅಥವಾ ಪಾರ್ಟ್ ಟೈಮ್ ಜಾಬ್ ಅಂತ ಮೋಸ ಮಾಡುತ್ತಾರೆ, ಎಚ್ಚರದಿಂದಿರಿ. ನಿಮ್ಮ ಮೊಬೈಲ್ ನಂಬರಿಗೆ ಅನ್ನೋನ್ ಸೋರ್ಸ್ ಬಂದಂತ ಯಾವುದೇ ಲಿಂಕ್ ನ ಕ್ಲಿಕ್ ಮಾಡದಿರಿ ಹಾಗೂ ಅನಾವಶ್ಯಕವಾದ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡದಿರಿ. ಯಾವುದೇ ರೆಸಾರ್ಟ್ ಅಥವಾ ಹೋಟೆಲ್ ನ ಬುಕ್ ಮಾಡಬೇಕಾದ್ರೆ ಅನಧಿಕೃತ ವೆಬ್ಸೈಟ್ ಅಥವಾ ಆಪ್ ಅಥವಾ ಅಪರಿಚಿತ ವ್ಯಕ್ತಿ ಮುಖಾಂತರ ಬುಕ್ ಮಾಡಿ ಮೋಸ ಹೋಗದಿರಿ. ಒಂದು ವೇಳೆ ನೀವು ಯಾವುದೇ ಸೈಬರ್ ವಂಚನೆಗೆ ಒಳಗಾಗಿದ್ದಲ್ಲಿ ನಮ್ಮ ಸೈಬರ್ ಸಹಾಯವಾಣಿ 1930ಗೆ ಕರೆ ಮಾಡಿ ತಮ್ಮ ದೂರನ್ನು ಸಲ್ಲಿಸಬಹುದು ಅಥವಾ www.cybercrime.gov.in ಗೆ ಲಾಗಿನ್ ಆಗಿ ತಮ್ಮ ದೂರನ್ನು ಸಲ್ಲಿಸಬಹುದು. ಧನ್ಯವಾದಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.